ಅವನ ಮಗಳು ಚೆನ್ನಿನ ಕೊಟ್ಟು ನಂಗೆ ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ತವೀರ ಹತ್ರ ದುಡ್ಡೆಲ್ಲ ಈಸ್ಕೊಬಿಟ್ಟು ಈ ಕಡೆ ಅವನ ಮಗಳ ಜೊತೆ ಮದುವೆನೂ ಮಾಡಲಿಲ್ಲ, ನನ್ನ ದುಡ್ಡು ವಾಪಸ್ ಕೊಡಲಿಲ್ಲ. ಒಳ್ಳೆ ಎರಡು ಕಣ ದಾಸೇನಾಗಾಯ್ತು ಕಣ್ರಿ ನನ್ನ ಬಾಳು.
ಓಹೋ, ಕಂಪೌಂಡರ್ ಕಾಡೇಸಿ. ಏನು ನಿಮ್ಮ ಆಸ್ಪತ್ರೆಯಲ್ಲಿ ಯಾರು ನೆಗೆದು ಬಿದ್ರಾ? ಇಲ್ಲ ನನ್ನ ಮಗ ನಿಮ್ಮ ಡಾಕ್ಟ್ರೇ ನೆಗೆದು ಬಿದ್ನಾ?
ಲೇ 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 ಹೆಂಗಿದಲ್ಲ ಮೈಗೆ?
ಹ್ಮ್,
ಏ ನಮ್ಮ ಡಾಕ್ಟರ್ಸ್ ಅಂದ್ರೆ ನಿನಗೇನೆಲ್ಲ ಸಿಕ್ಕದು ಮಣ್ಣು? ನಮ್ಮ ಡಾಕ್ಟ್ರು ಅಂದ್ರೆ ಏನಂತ ಅನ್ಕೊಂಡಿದ್ಯಾ?
ಅದು ಸರಿ ಹೇಳು. ಓಹೋ, ಏನಪ್ಪ ಇವರು ಡಾಕ್ಟ್ರು ಅಂದ್ರೆ ಸತ್ಯ ಹರಿಶ್ಚಂದ್ರನ ಅವತಾರ, ಶ್ರೀರಾಮಚಂದ್ರನ ಪ್ರತಿರೂಪ. ಆಥೋ ಆ ನನ್ನ ಮಗ ಅದು ಯಾವಾಗ ಎಡಗಾಲ ಇಟ್ಕೊಂಡು ನಮ್ಮ ದೊಡ್ಡಪ್ಪರ ಮನೆಗೆ ಬಂದು ಹೊಸ ಮನೆಗೆ ಕರಿಕಾಗ ನುಗ್ದಂಗೆ ಆಗ್ಬಿಡ್ತು.
ಲೋ ರಂಗ, ನಾನು ನೀನು ಫ್ರೆಂಡ್ಸ್ ಅಲ್ವೋ?
ಹ್ಮ್, ಹೌದು.
ಅವ್ರು ದೊಡ್ಡ ದೊಡ್ಡವ್ರು, ಅವ್ರ ಫ್ರೆಂಡ್ಸು.
ಹ್ಮ್ ಹ್ಮ್
ಅವ್ರು ಏನಾರ ಮಾಡ್ಕಲ್ಲಿ, ಅವ್ರ ಇಷ್ಟ ಕಟ್ಕೊಂಡು ನಮ್ಗೇನಿಲ್ಲ.
ಆಯ್ತು ಬಿಡಪ್ಪ. ಅದು ಸರಿ, ನೀನೇನು ನಡ್ ರೋಡಲ್ಲಿ ನಿಂತ್ಕೊಂಡು ಊರಲ್ಲಿ ಆಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಯಲ್ಲ, ಏನು ಸಮಾಚಾರ?
ಏನು ಅಂತ ಹೇಳ್ನೆ ರಂಗ, ಆ ಬಡ್ಡಿಯದ ತಳ್ಳಿ ಪಿಳ್ಳಿ ಮುರುಮಾವ ಅವನ ಮಗಳು ಚೆನ್ನಿನ ನಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅನ್ಬಿಟ್ಟು ನನ್ನ ಇರ್ಬರೋ ದುಡ್ಡೆಲ್ಲ ಈಸ್ಕೊಬಿಟ್ಟು ಈ ಕಡೆ ಅವಳ ಮಗಳು ಚೆನ್ನಿನೂ ಕೊಟ್ಟಿಲ್ಲ, ನನ್ನ ದುಡ್ಡು ವಾಪಸ್ ಕೊಡ್ಲಿಲ್ಲ.
ಏನೋ ಒಂದು ಹೇಳ್ಬೇಕಲ್ಲ. ಆಹಾ ಆ ಆ ಆ ಅಯ್ಯಯ್ಯೋ, ಹೇಳ ಮನೆ ಮಾವ ಕೊಟ್ಟಿಯಲ್ಲ ಕೈನ, ನಿನ್ನ ಮಗಳ ನನಗೆ ಕೊಡ್ತೀನಿ ಅಂತ ಹೇಳುದು ಅಲ್ಲದೆ ಇವನಿಗೂ ಕೊಡ್ತೀನಿ ಅಂತ ಹೇಳಿದ್ಯಾ? ನೀನು ನಾನೇ ಕಿಲಾಡಿ ಆದ್ರೆ ನನಗೇನು ಕಿಲಾಡಿ ಆಗ್ಬಿಟ್ಟಿಯಲ್ಲ, ಏನು ಮಾಡುದು?
ಲೋ ರಂಗ,
ಏನ್ಲಾ?
ಲೋ ನಿನಗೂ ಏನಾರ ಮುರುಗ್ಮಾವ?
ಓ ಅಯ್ಯೋ ಕಾಡೇಸಿ, ಯಾಕೆ ಕೇಳಿಯಪ್ಪ, ನನಗೂ ಹಿಂಗೆ ಯಾಮಾರ್ಸಿ ಯಾಮಾರ್ಸಿ ಇರ್ಬರೋದಿಲ್ಲ ಕಿತ್ಕೊಂಡು ನುಣ್ಣು ಮಾಡ್ಕೊಂಡ್ರು ಸೋನೆಕಪ್ಪ.
ಓ ಹಂಗಾರೆ ನೀನು ನನ್ನಂಗೆ ಅಂಡು ಬೋಳು ಕೊಂಡು ಬೋಳು ಅನ್ನು.
ಆ ಹ್ಞೂ ಹಾಂ ಹಾಂ ಹಾಂ
ಲೋ ನಾವು ಎಂತೆಂಥವ್ರನ್ನೂ ನೋಡಿವಿಕಲ್ಲ, ಊರು ತುಂಬ ಕೋಲೆ ಬಸವ ಆಡ್ಸೋರ್ನು ನೋಡಿವಿ, ಹಾವು ಆಡ್ಸೋರು ನೋಡಿವಿ, ಕೋತಿ ಆಡ್ಸೋರು ನೋಡಿವಿಕಲ್ಲ.
ಓ ಹಾಂ ಓ ನಾನು ನೋಡೀನಿ ಕಣ್ ಹೇಳು. ಹ್ಞೂ
ಆದ್ರೆ ಈ ಬಡ್ಡಿ ಏದ ಮುರುಗ್ಮಾವ ಇರೋ ಒಬ್ಬ ಮಗಳನ್ನ ಇಟ್ಕೊಂಡು ನಮ್ಮನ್ನ ಈ ರೇಂಜ್ಗೆ ಆಡ್ಸೋನಲ್ಲ, ಇವ ನಮ್ಮ ಗೆದ್ದು ಮರೀಕಲ್ಲ.
ಹಾಂ ಹಾಂ ಏನು ಮಾಡೋದು ಇವನ್ನ
ಲೋ
ನೋಡೋದು? ಓ
ನಾವು ಎಂತೆಂಥವ್ರು ನೋಡ್ದೋ, ಆದ್ರೆ ಈ ಬಡ್ಡಿಯದ ಮುರುಗ್ಮಾವನ್ನ ಇಡೀ ಊರೆಲ್ಲ ಬಳಾರು ಬಳಾಂಗು ಅಂತಿದ್ರುವೆ, ಇಮ್ಮ ನಮಗೆ ಚಳ್ಳೆಣ್ಣು ತಿನ್ನಿಸ್ತವನಲ್ಲ.
ಹಾಂ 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 ಏ ನೋಡ್ಲಾ ಕಾಡೇಸಿ, ನಮ್ಮಿಬ್ಬರ ಜಗಳದಲ್ಲಿ ಚೆನ್ನಿ ಮೂರನೇವ್ರ ಪಾಲಾಗೋದು ಬೇಡ.
ಹಾ
ಒಂದು ಒಳ ನೀನೇ ಮದುವೆ ಆಗ್ಬಿಡು, ನಾನೇ ಸುಮ್ಮನೆ ಆಗ್ಬಿಡ್ತೀನಿ. ಇಲ್ಲಾಂದ್ರೆ ನಾನು ಮದುವೆ ಆಯ್ತೀನಿ, ನೀನು ಸುಮ್ಮನೆ ಆಗ್ಬಿಡ್ಬೇಕು. ಹಾಂ
ನೀನು ಹೇಳೋದು ಸರಿ ಕಲ.
ಹಾಂ ಹಾಂ
ಇಬ್ರಲ್ಲಿ ನಾನಾಗ್ಲಿ ನೀನಾಗ್ಲಿ ಮದುವೆ ಆಗ್ಬೇಕು.
ಹಾಂ ಹಾಂ.
ಇಲ್ಲ ಅಪ್ಪಿ ತಪ್ಪಿ ಮಿಸ್ ಆದ್ರೆ ನಮ್ಮ ಸ್ಟೇಜ್ ಮೇನಾರು ಪುಡ್ಸಾಮಣ ಕಾಳಕ ಹೊಂಟೈತಾನೆ.
ಅಯ್ಯೋ ಸರಿ ಇಲ್ಲಕಪ್ಪ ಅವನು.
ಲೋ ಅಲ್ಲಿ ನೋಡ್ಲಾ, ಅಲ್ಲಿ ಅಲ್ಲಿ ನೋಡ್ಲಾ, ಚೆನ್ನಿ ಚೆನ್ನಿ ಬತ್ತವಳೆ.
ಓ ಎಲ್ಲಿಲ್ಲ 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 ಚೆನ್ನಿ
ಏ ಅಲ್ಲಿ ಅಲ್ಲಿ
ಎಲ್ಲಿ? ಓಹೋ ಬರ್ಲಿ ಬರ್ಲಿ ಬತ್ತಾವಳೆ. ಫಸ್ಟು ಇವಳಿಗೆ ಮಾಡ್ಬಿಟ್ಟು ಆಮೇಲೆ ಇವ್ರ ಅಪ್ಪನ ಮಾಡ್ತೀನಿ.
ಏನ
ಹಾಂ
ಹಂಗಂದ್ರೆ ಎಂದ?
ಪೂಜೆ ಕಲಾ ಪೂಜೆ.
ಓ ಪೂಜೆ.
ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು, ಗುಲಾಮನಿವಳಲ್ಲ, ಸಲಾಮು ಒಡೆಯಲ್ಲ, ಅತಂತ್ರವಿಲ್ಲದೆ ಕುತಂತ್ರವಿಲ್ಲದೆ ಸ್ವತಂತ್ರಳಾಗಿ ಹಳು. ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು.
ಲೇ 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 ನಿಲ್ಸ ನೀನ ಗಂಧರ್ವಕ್ಕೆ ಹೋಗಿಲ್ಲ ಗಾನವ. ಸತ್ತಮಾನದ ಹೆಣ್ಣಂತೆ, ಯಾರಿಗೂ ಗುಲಾಮ್ಲು ಆಗೋಳ್ಳಂತೆ, ಯಾರಿಗೂ ಸಲಾಮ್ನು ಹೊಡೆಯಲ್ಲಂತೆ. ನೀನ್ ಯಾಕೆ ಹೊಡೆದ ಹೇಳು? ಅಪ್ಪ ಮಗಳು ಇಬ್ರು ಸೇರ್ಕೊಂಡು ನಮಗೆ ಹಾಕ್ಬಿಟ್ರಿ ಅಲ್ಲೇ ನಾಮವ.
ಆಹಾ, ಏನ್ ಪಿ ಸುಶೀಲಾ, ಲತಾ ಮಂಗೇಶ್ಕರು, ಎಷ್ಟ್ ಜಾನಕಿ, ಏನ್ ಹಾಡಿದ್ದೆ ಹಾಡಿದ್ದು ಹಾಡಿದ್ದೆ ಹಾಡು, ಏನು ಕನ್ನಡಕ್ಕೆ ಹೋಗಿಲ್ಲ ರಾಘವ. ಅಪ್ಪ ಮಗಳು ಇಬ್ರು ಸೇರ್ಕೊಂಡು ನಮಗೆ ಹಿಟ್ಟಲ್ಲ. ಅಪ್ಪ ಒಂದಿಡಿ ಆದ್ರೆ ಮಗಳು ಮೂರಿಡಿ.
ಕಾಡೇಶಿ ರಂಗ, ಒಬ್ಬೋ ಶಿವ, ನಾನೇನ್ ಮಾಡ್ದೆ ಅಂತ ಇಬ್ರು ಈ ತರ ಮಾತಾಡ್ತಾ ಇದ್ದೀರಾ?
ಹ್ಮ್ ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅನ್ಲಂತೆ. ಎಲ್ಲ ಗೊತ್ತಿದ್ದು ಏನು ಗೊತ್ತಿದ್ದೋ ನಾಟಕ ಆಡ್ತಾಳಲ್ಲಪ್ಪ.
ಆಹಾ ಚೆನ್ನಿ, ನಿಮ್ಮ ಅಪ್ಪನ ಇಡೀ ಊರೆಲ್ಲ ಮೈಸೂರೆಲ್ಲ ಬಳಾಂಗೋ ಬಳಾರೋ ಅಂತ ಹೇಳ್ತಾ ಇದ್ರೆ ನೀ ನಿಮ್ಮ ಅಪ್ಪನ ಜೊತೆ ಸೇರ್ಕೊಂಡು ನಮಗೆ ಹಿಟ್ಟಲ್ಲೇ ಬಗ್ನಿ ಗೂಟವಾ?
ನಾನು ಮೋಸ ಮಾಡಿದ್ನ? ಏನಪ್ಪ ನಾನಂತ ಮೋಸ ಮಾಡಿರೋದು?
ಹೂವ ಏ ಚಿನ್ನಿ, ನೀ ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿಲ್ವಾ? ಅದನ್ನೇ ಉಪಯೋಗಿಸ್ಕೊಂಡು ನಿಮ್ಮಪ್ಪ ನನ್ನ ತವೀರ್ ಬರೋ ದುಡ್ಡೆಲ್ಲ ಕಿತ್ಕೊಂಡಿಲ್ವಾ?
ಅವ ಏ ಗಾಡ್ಯ, ನಿಂತವ್ ಮಾತ್ರ ಅಲ್ಲ ಕಳ್ಳ, ನನ್ ತಗೋ ಬರೋದು.
ಹಾ ಹಾ
ಚೆನ್ನಿಗೆ ಸೋಪ್ ಬೇಕಂತ ಏನದು ನೂರು ಕೀಳುದು, ಪೌಡ್ರ್ ಬೇಕಂತ ಏನದು ನೂರು ಕೀಳುದು, ಕಬಾಬ್ ಬೇಕಂತೆ, ಬಳೆ ಬೇಕಂತೆ, ಬಟ್ಟೆ ಬೇಕಂತೆ ಅಂತ ಹೇಳಿ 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 ಇರ್ಬಾರೋದೆಲ್ಲ ಕಿತ್ಕೊಂಡು ನುಣ್ಣ ಮಾಡ್ಬಿಟ್ಟ ಕಣಪ್ಪ.
ಲೋ, ಅದೇನು ಅಂತಾರಲ್ಲ,
ಓ ಹಾ
ಹಂಗು ಕೆಟ್ಟೆ ಹಿಂಗು ಕೆಟ್ಟೆ ಪಂಗನಾಮ, ಈ ಸಕಾರಂಗ ನಂಬಿದ ಮೂರು ನಾಮ. ಲೋ ರಂಗ, ನೀನ್ ಹಿಂಗಿಂಗ್ ಹಾಕೊಂಡೆ, ಅವಳು ನನ್ಗೆ ಸರಿಯಾಗಿ ಇಟ್ಲು ಕಲ ಹಿಂಗಿಂಗೆ.
ಓ ಹಾ ಸರಿಯಾಗೆ ಮಾಡೋಣ ಬಿಡಪ್ಪ ನಿಂಗೆ. ಇವ್ರ ಅಪ್ಪ ಸಿಗಬೇಕು ನಮ್ಮ ಕೈಗೆ. ಓ ಬಪ್ಪ.
ಏ ಅಪ್ಪ ಬರ್ತಾನೆ.
ಶಿವನೇ ಸರ್ಪಲಿಂಗ, ಇದೇನಪ್ಪ ಎರಡು ರಾಹು ಕೇತುಗಳು ಸ್ವಲ್ಪ ಏನೋ ಮಾಡ್ತಾವಲ್ಲ ಇಲ್ಲಿ. ಅಯ್ಯ, ಇಂಥ ಹುಡುಗಿ ಎಷ್ಟು ಚೆನ್ನಾಗಿಲ್ಲ ನಾನು. ಇರ್ಲಿ, ಅದೇನು ನೋಡೇ ಬಿಡೋಣ. ಕಡೆಸಿ
ಹೂಕನ್ ಬಾ ಮಾವ.
ರಂಗ,
ಬಾ ಮಾಮ. ಓ
ಸ್ವಲ್ಪ ಹಿಂಗ್ ಬಾ,
ಹೆಂಗ
ಹಿಂಗ್ ಬಲ, ಏ ಹಿಂಗ್ ಬಲ ಸ್ವಲ್ಪ.
ಹೆಂಗ
ಏ ನೀನ್ ಮೌನ್ ಇಲ್ಲೇನ ಮಾಡ್ತಿದ್ದೀ ನೀನು? ಇಬ್ರು ಸೇರ್ಕೊಂಡು ನನ್ನ ಮಗಳಿಗೆ ಏನ ಮಾಡ್ತಿದ್ದೀರಿ?
ಆ ಅಯ್ಯೋ ಮಾವ, ನೀನ್ ಮಾಡಿರೋದನ್ನೇ ನಮ್ಮ ಕೈಲಿ ತಡೆಯಕ್ಕಾಗಿಲ್ಲ, ಇನ್ನು ನಿನ್ನ ಮಗಳು ಬೇರೆ ಮಾಡ್ಬೇಕಾ? ಆ
ನಾನೆಲ್ಲ ಮಾಡ್ದೆ ಅಂತ ತಪ್ಪ?
ಲೋ ಮಾವ, ನಿನ್ ಮಗಳು ಚಂಡಿ ನಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿಲ್ವಾ?
ದೇವರಾಳು ಸತ್ಯ ಅವಳು ಮಾಡ್ತೀನಿ ಕಲ.
ಏ ಮಾವ, ನಿನ್ನ ಮಗಳ ನನಗ್ ಕೊಡ್ತೀನಿ ಅಂತ ಹೇಳಿದಿಲ್ಲಪ್ಪ.
ಅಪ್ಪ ನಿಜವಾಗ್ಲೂ ಜನಸಾಕ್ಷಿ ನಿನಗೆ ಮಾಡ್ತೀನಿ ಕಲ.
ಲೇ ಮಾವ, ನನಗೂ ಕೊಟ್ಟು ಮದುವೆ ಮಾಡ್ತೀನಿ ಅಂದಿದ್ಯೆ, ರಂಗನಿಗೂ ಕೊಟ್ಟು ಮದುವೆ ಮಾಡ್ತೀನಿ ಅಂದಿದ್ಯೆ, ನಮ್ಮ ಪುಟ್ಟಣ್ಣಗೂ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ಯೆ, ಇನ್ನು ಮೈಸೂರೊಳಗೆ ಅದು ಎಷ್ಟೇ ಜನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ಯೋ.
ಅಜ್ಜ
ಏ ನಿನ್ನ ಮಗಳೇನು ದ್ರೌಪದಿ ಊರಿಗೆ ಲಂಚಕ್ಕೆ?
ಏ ದ್ರೌಪದಿ ಗೀಪಿ ಅಂದ್ರೆ ಹುಷಾರು, ಗುಂಡೆ ಸೀಳಾಕ್ಬಿಡ್ತೀನಿ. ಲವ್, ನಿಮ್ಮಿಬ್ರು ನನ್ನ ಮಗಳ ಮದುವೆ ಆಗ್ಬೇಕರ್ಲ, ಆದ್ರೆ ಒಂದ್ ಸವಾಲು ಕರ್ಲ.
ಹಾ ಸವಾಲು, ಈ ರೌಡಿ ರಂಗಣ್ಣಂಗೆ ಸವಾಲು.
ಹ್ಮ್ ಸವಾಲು.
ಹೇಳ ಮಾವ.
ನಿಂಗೆ ಸವಾಲು ಹೇಳು.
ರಂಗ ಸವಾಲ್ ಹಾಕ್ನಲ್ಲ ತಡಿ
ಹ್ಮ್ ಹಾಕು ಮಾವ.
ಹೇ ಹಾಕ್ಬಿಡು ಮಾವ.
ನೋಡ್ರಲ್ಲ, ನನ್ನ ಮಗಳು ಮದುವೆ ಆಗ್ಬೇಕು ಅಂದ್ರು ನೀವು ಒಂದು ಒಂದೇ ಒಂದು
ಹಾ ಹಾ ಒಂದೇ ಒಂದು
ಹ್ಞೂ
ಸುಮಧುರವಾದ ಒಂದು ಹಾಡನ್ನ ಹೇಳ್ಬಿಟ್ರೆ ಯಾರು ಚಂದಾಗಿ ಆಡ್ತಾರೋ ಅವ್ರಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀನಿ ಕಣಲ್ಲ.
ಮಾವ. ಹ್ಞೂ ಅಯ್ಯೋ ಮಾವ, ಈ ಮಾತ ಮೊದ್ಲೇ ಹೇಳಿದ್ರೆ ಒಂದೇನೋ ಹತ್ತ ಉದುರಿಸ್ಬಿಡ್ತಿದ್ದಲ್ಲ ಮಾವ.
ಈಗ ಉದುರ್ಸಪ್ಪ.
ಒದ್ರಸ್ಬಿಡ್ತಿದ್ದ ಒದ್ರಸ್ಬಿಡ್ತಿದ್ದ ನೇರ್ಲೆ ಹಣ್ಣ. ಅಯ್ಯೋ ಮಾವ, ಅವನೇನು ಹೇಳನು, ನಾನು ಹಾಡ್ತೀನಿ ಕೇಳು. ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ಕೈ ಬಿಡನೋ, ಭೂಮಿಯೇ ಬಾಯ್ ಬಿಡಲಿ ಇಲ್ಲೇ ನಾನೆಂದು ನಿನ್ನವನು.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಏ ಬಿಡಲಾರೆ ಎಂದು ನಿನ್ನ ನೀನಾದೆ ನನ್ನೇ ಪ್ರಾಣ, ದೂರಾಗಿ ಹೋದರೆ ನೀನು ನಾನೆಂದು ಬಾಳೆನು.
ಆಮೇಲೆ ಹಾ
ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನೀ ಚಡ್ಡಿ ದೋಸೆ ಕಾಣ ಕುಚುಕು, ದೋಸೆ ಮ್ಯಾಲೆ ಕೋಪ ಬೇಡ ಕುಚುಕು.
ನೀವು ಬಾಯಿ ಇಟ್ಟಾಕ ನಾನ್ ಬಿಡ್ನಾರಿ, ನಾ ಹಿಡ್ಕನಾರಿ, ನಾ ನುಗ್ನಾರಿ, ನಾ ನವಿನಾರಿ. ಇದ್ರಲ್ಲಿ ಹಾಡು ಇದೆಲ್ಲ ಕರ್ಲ.
ಇದು ಹಾಡಲ್ವಾ?
ಹಿಂದೆ ಯಾರು ಆಡಿರಬಾರ್ದು, ಮುಂದೆ ಯಾರು ಆಡಬಾರ್ದು ಅಂತ ಹಾಡು ಕರ್ಲ.
ಲೋ ಮಾವ, ಹಿಂದೆ ಯಾರು ಹಾಡದೇ ಇರೋಕೆ ಮುಂದಕ್ಕೆ ಯಾರು ಕೇಳದೆ ಇರೋಕೆ ಅಂತ ಹಣ ನೀನ್ ಕೇಳಕ್ಕೆ ನೀನೇನ್ ದೆವ್ವ ಏನೋ?
ಏಯ್
ಅಪ್ಪಯ್ಯ ನೋಡಪ್ಪಯ್ಯ, ನಿನ್ನ ದೆವ್ವ ಪಿಶಾಚಿ ಅಂತೆಲ್ಲ ಕರೀತಾ ಇದ್ದಾನೆ.
ಸರಿಯಾಗಿ ಹೇಳ್ತವನ್ ಬಿಡು.
ಅಂದಿ ಬುಡವ, ಮೈಲೆ ಕೈಲಾಗ್ದವನು ಮೈ ಪರ್ಚ್ಕೊಂಡಂಗೆ ಅನ್ಕಲಿ ಬುಡವ ಮಗಳೇ. ಲೇ ಕಿಸ್ಬಾಯಿ ದಾಸ್ನಂಗೆ ನಾನು ಆಡ್ತೀನಿ ಆಡ್ತೀನಿ ಅಂತ ಆಡ್ಲಿಲ್ಲ, ಚೆನ್ನಾಗಿ ಯಾರು ಆಡ್ರಲ್ಲ, ಆಡ್ ತೋರ್ಸುರ್ಲ.
ಮಾವ ಆಡ್ಬೇಕಾ
ಆಡ್ಬೇಕು ಅಂದಕ್ಕೆ ಹೇಳ್ತಾ ಇರೋದು.
ಹಂಗ? ಲೋ ರಂಗ, ಹಿಡ್ಕಲ ಹಿಡ್ಕಲ.
ಏನ್ಲಾ ಏನಲ್ಲ
ಅಯ್ಯೋ ನಮ್ಮ ಮಾವನ್ ಹಿಡ್ಕಲ.
ಏನಪ್ಪ ಹಿಡ್ಕೊಳ್ಳು ಇವನ್ನ?
ಎಲ್ಲಾನು ಅಂತ ಹಿಡ್ಕಪ್ಪ.
ಒಳ್ಳೆ ಚಾಮುಂಡಿ ಬೆಟ್ಟ ಇದ್ದಂಗ ಅವನೆಲ್ಲ.
ಲೇ ನನ್ನ ಹಿಡ್ಕೋದ್ಕೂ ನೀವು ಆಡಾಡೋದಕ್ಕೂ ಎಲ್ಲ ಸಂಬಂಧ?
ಹಾ ಮಾ ನಿಂಗೇನು ನಾವು ಆಡ ಆಡ್ಬೇಕಷ್ಟೇ.
ಹೌದು
ಮನ್ ಸುಮ್ಮನೆ ಹಿಡ್ಕೋಬೇಕು.
ಹಿಡ್ಕಪ್ಪ ರಂಗ.
ಹ್ಮ್ ಛತ್ರಿ ಅಂತ ಮಡಬೇಡಪ್ಪ, ಎಲ್ಗಾರ ಹಾಕ್ಬಿಟ್ಟ ಕೊಡಪ್ಪ,
ಏ ಛತ್ರಿ ಬೇಕಪ್ಪ. ಏ ಬುಡಪ್ಪ, ಇಲ್ಲ ಕಣ, ಎಳೆಕಾರು ಬೇಡವಾ?
ಇಲ್ಲಿ ಕೊಡಪ್ಪ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹ ಓಹೋ. ಗೆಳತಿಯ ಬಾರೆಯ ನೀ ಸನಿಹ, ಆಹ ಓಹೋ.
ನನ್ನ ಮಕ್ಕಳಿಗೆ
ಒಲವಿನ ಕತೆಯ ಹೇಳುವೆನು, ವಿರಹದ ವ್ಯತೆಯ ನೀಗುವೆನು. ಚಳಿ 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 ಚಳಿತ.
ರಂಗ ಬೇಡಕಲ್ಲ.
ಬೇಡ ಬಿಡವ ಅವನ ಸವಾಲ್ ಸರಿ ಇಲ್ಲ ಕಣವ ಅವನು.
ಸಿಂಗಾರಿ ಬಂಗಾರಿ ನನ್ನ ಸೇವಯ್ಯಾರಿ ಜಾಡೆ ನೀನಿಲ್ಲಿ ಬಾ, ಮುದ್ದು ಹೆಣ್ಣೆ ಬಾ ಬೇಗ ಬಾ. ಇನ್ನೇತಕ್ಕೆ ಈ ನಾಚಿಕೆ, ಇನ್ನೇತಕ್ಕೆ ಈ ನಾಚಿಕೆ, ಯಾರೂ ಇಲ್ಲ ಬಾ ಬೇಗನೆ.
ಬಿಡ್ರಲ್ಲ ಇಲ್ಲಿ, ನಿಮ್ಗೊಂದ್ ಗತಿ ಕಾಣಿಸ್ತೀನಿ ನೋಡ್ಕಲ್ಲ.
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲ್ಸ ನಂಗು ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು. ಸಖತ್ತಾಗವಳೆ, ಸುಮ್ಮನೆ ನಗ್ತಾವಳೆ, ಬಿದ್ದೆ ಬೀಳ್ತಾಳೆ, ಕದ್ದು ನೋಡ್ತಾಳೆ. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾವಳೆ, ಬಿದ್ದೆ ಬೀಳ್ತಾಳೆ. ಸಕ್ಕರೆ ನನ್ನ ಬೊಂಬೆ ಸಖತ್ತಾಗವಳೆ, ತಿನ್ನಲೇ ಅಂದ್ರೆ ಯಾಕೋ ಸುಮ್ಮನೆ ನಿಂತವಳೆ.
ನಮ್ಮ ಅಪ್ಪ ನಮ್ಮ ನಮ್ಮ ಅಪ್ಪ ಯಾಕೋ ಕೆಳಗಡೆ ಕುಂತ್ಕೊಂಡ್ಬಿಟ್ಟ.
ಚನ್ನೆ, ನಿಮ್ಮಪ್ಪ ಹೋಗ್ಬಿಟ್ನ ಹೆಂಗ ನೋಡು ಬಾಬಾ.
ಹೋಗ್ಬಿಟ್ಟ.
ಓ ಬದುಕೋದ ಕಣೆ.
ಇವ್ರಿಬ್ಬರು ಸಂಘ ಮಾಡ್ಕೊಂಡು ನಲ್ದು ಕುಡ್ದು ಕುಪ್ಪಳಿಸ್ತಾ ಇದೆಯಾ?
ಅಪ್ಪಯ್ಯ, ನಾನೇನು ಮಾಡಿಲ್ಲ, ಅವರಿಬ್ರೆ ಹಿಡ್ಕೊತಾ ಇದ್ರು.
ಲೇ, ನಾನು ಹೇಳುತ್ತ ಆಡ್ತೀರಾ ಆಡಲ್ವಾ?
ಓ
ಲೇ, ಆಡ್ ಆಡಿ ಅಂದ್ರೆ ನನ್ನ ಮಗಳಿರ್ಕ ತೆಬ್ಕ ಆಡಿ ಅಂತಾರಲ್ಲ ಕರ್ಲ. ಕಿಸ್ಮಾನ್ ಅಸ್ಲಂಗ್ ಆಡಿ ಬೇಗ, ಯಾರು ಚೆನ್ನಾಗಿ ಆಡ್ರೆ ನನ್ನ ಮಗಳ ಮದುವೆ.
ಲೋ ಮಾವ, ಲೋ ಮಾವ, ಈ ಜನ್ಮದಲ್ಲಿ ಹಿಂದೆ ಯಾರು ಹಾಡದೇ ಇರೋದ, ಮುಂದೆ ಯಾರು ಹಾಡಕ್ಕಾಗದೇ ಇರೋ ಹಾಡ ನಮ್ಮ ಕೈಲಿ ಹಾಡೋಕ್ಕಾಗೋದಿಲ್ಲ. ಈ ಜನ್ಮದಲ್ಲಿ ನಿನ್ನ ಮಗಳನ್ನ ಕೊಟ್ಟು ನಮ್ಮ ಮದುವೆನೂ ಮಾಡೋದಿಲ್ಲ. ಇಲ್ಲಿಂದ ಆಚೆಗೆ ನಿನ್ನ ದಾರಿ ನಿಂದು, ನಮ್ಮ ದಾರಿ ನಮ್ದು. ಲೋ ರಂಗ, ಏ ಬಲ ಹೋಗಮ್ಮ.
ಓ ಓ ನಾನು ಮಿಸ್ಟರ್ ಕಾಡೇಸಿ, ನಾವು ಮಂಡ್ಯದ ಐಕುಳು, ಅಷ್ಟು ಸುಲಭವಾಗಿ ಸೋಲು ಒಪ್ಕೋಬೇಡ್ದು ಕಡ್ಲ. ಮಾವ, ಯಾರು ಹಾಡ್ದಿರೋ ಹಾಡ ಹಾಡ್ಬೇಕಾ?
ಹೇಳಪ್ಪ. ಆಡ್ಬೇಕಲ್ಲ.
ಹಾಡ್ತೀನಿ, ನೀನು ಸರಿಯಾಗಿ ಕೇಳಿಸ್ಕೊ.
ಮಾವ ಹೆಂಗಿತ್ತು?
ಲೋ ಹಾಡು ಆಡಿದ್ಯಾ?
ವಾ ಇನ್ನೇನು ಕುಣದ್ನ
ಇದೇನ್ಲ ಕರೆಂಟ್ ಹೊಡೆದವ್ರು ಹಿಂಗ ಅಂತಾರಲ್ಲ ಹಂಗಂದಿಯಲ್ಲ, ಎಲ್ಲ ಆಡ್ದೆ?
ಮಾವ? ಮೈಸೂರಿನ ಮಹಾಜನತೆ ಕೇಳಿಸೋದ್ರೆ ನಾನು ಹಾಡಿದ್ದೀನಿ
ಕಾಡೇಸಿ ನೀನೇನ ನೋಡ್ದಪ್ಪ?
ಮಾವ. ನಿಮ್ಮ ತಾಯಿ ಸತ್ತವನು ಇಲ್ಲ ಕಣ್ ಮಾವ.
ಅವ್ವ ಮಗಳೇ ಆಡೋದು ಕೇಳಿಸ್ತಾವ?
ಅಪ್ಪಯ್ಯ, ನನಗಂತೂ ತುಂಬಾ ಚೆನ್ನಾಗಿ ಕೇಳಿಸ್ತಿತ್ತು ಕಣಪ್ಪಯ್ಯ.
ನಿಮ್ಮ ಮಗು ದೂರ ನಿಂತ್ಕೊ, ದೂರ ನಿಂತ್ಕೊ ನೀನು. ನಿನ್ನ ನಂಬಲ್ಲ ನಾನು, ಯಾರು ನಂಬುದ್ರು ನಿನ್ನ ನಂಬಲ್ಲ ನಾನು. ನನಗೆ ಕೇಳಿಸ್ ನನಗೆ ಕೇಳಿಸ್ಲಿಲ್ಲ, ಕಾಡೇಸಿ ಕೇಳಿಸು, ಇವಳು ಮಾತ್ರ ಕೇಳಿಸ್ಕೊಡ್ತು. ನಿಂತಿರುವ ನೀನು.
ಆಮೇಲೆ ಸರ್
ರಂಗ ನಿಜವಾಗ್ಲೂ ಆಡ್ದಿಲ್ಲ,
ಮಾವ. ಸೂಪರ್ ಗಾಡಿ ಇದೇನು ಹಿಂಗಂತಿದ್ಯಾ?
ನಿಜವಾಗ್ಲೂ ಆಡ್ದಿಲ್ಲ. ಲೋ ಈ ಸ್ವರವೇ ಬರ್ಲಿಲ್ಲ.
ಆಡಿವ್ನೆ ಸರಿಯಾಗಿ ಹೇಳು.
ಲೋ ಕಾಡಸಿ
ಹ್ಮ್ ಹ್ಮ್ ರಂಗ, ನಾನು ರಂಗ.
ರಂಗ ರಂಗ ನೀನು ಒಂದೇ ಒಂದು ಕಿತ್ತ ನನಗೋಸ್ಕರ ಅಲ್ರುವೆ, ಈ ಕೂತಿರೋ ಸಭೆ ಜನಕ್ಕೋಸ್ಕರ.
ಹ್ಮ್ ಹಾಂ ಹಾಂ ಮಾವ ಪುನಃ ಪುನಃ ರಿವರ್ಸ್ ಹೊಡಿಸಿ ಹೊಡಿಸಿ ಹಾಕೋಕೆ ಇದೇ ಟೇಪ್ ರೆಕಾರ್ಡ್ ಕಟ್ಟಾಯ್ತಾ? ಮೈಸೂರು ಆಕಾಶವಾಣಿ ಅದು ಬರೋದು ಒಂದೇ ದಪ್ಪ, ಬಂದಾಗ ಕೇಳಿಸ್ಕೋಬೇಕು, ಬಾಕಿ ಕತ್ತಿ ಅಪ್ಪಿರ್ಬೇಕು.
ಲೋ ರಂಗ, ನನ್ನ ಮಗಳಿಗೋಸ್ಕರ ಇನ್ನೊಂದಪ್ಪ ಆಡ್ಬಿಡಪ್ಪ, ಅಲ್ಲಿ ಕೂತಿರೋ ಜನಕ್ಕೋಸ್ಕರ ನಾನು ಆಡಯ್ಯ.
ಹ್ಮ್ ಓ ಮಾಮ, ಹೊಡೆದಿಯಲ್ಲ ಸೆಂಟಿಮೆಂಟಲ್ ಡೈಲಾಗ. ಚೆನ್ನಿ ಏನೋ ಮೈಸೂರು ಮಹಾಜನತೆ ಎತ್ತ ಬಿಡಿದ್ಯಾ? ಪುರಾಣ ಪ್ರಸಿದ್ಧ ಮೈಸೂರಿನ ಮಹಾಜನತೆಗೆ ಈ ಪುಟ್ಟ ಕಲಾವಿದನ ದೊಡ್ಡ ನಮಸ್ಕಾರಗಳು ಎಂಬುವಲ್ಲಿಂದ ಶುರು ಮಾಡಿ ಈ ಮೂಲಕ ನಾನು ನಿಮ್ಮಲ್ಲಿ ಹೇಳಿಕೊಳ್ಳಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಮರ್ತೋಯ್ತಲ್ಲ, ಹಾ ನೆನಪಾಯ್ತಲ್ಲ, ಏನೋ ನಮ್ಮ ಮಾವನವರು ನಿಮ್ಮ ಮುಂದೆ ಒಂದು ಹಾಡನ್ನು ಹಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ. ಅವರ ಆಸೆಯಂತೆ ನಾನೀಗ ನಿಮ್ಮ ಮುಂದೆ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿ ಆನಂದಿಸಿ ಆಶೀರ್ವಾದ ಮಾಡಬೇಕು. ಹಾಗೆಯೇ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರನ್ನು ತಪ್ಪದೆ ಮಾಡಬೇಕು ಅನ್ನುತ್ತಾ ಮಾವ ಓ
ಅಪ್ಪ ಅಪ್ಪ ರಂಗ ಹಾಡಕ್ ಮುಂದಾಗೆ ತಡ್ಕೊ.
ಹ್ಞೂ
ಲೋ ಆ ಕಡೆ ಬರ್ಲಿ ಕಡೆಸಿ.
ಮಾವ
ಅವ್ವ ಮಗಳೇ ಇಲ್ಲಿ ಬಾ ನೀನು.
ಆ ನಾನು ಇಲ್ಲೇ ನಿಂತ್ಕೊಂಡು.
ಏಯ್ ಬಾ, ದೂರ ನಿಂತ್ಕೊ, ದೂರ ನಿಂತ್ಕೊ. ರಂಗ ಸ್ಟಾರ್ಟ್ ಮಾಡಪ್ಪ.
ಮಾವ
ಲೋ ಕಡೆಸಿ ಸರಿಯಾಗಿ ನೋಡ್ಕಪ್ಪ.
ಮಾವ ಸರಿಯಾಗಿ ನೋಡ್ತೀನಿ ಮಾವ.
ಕೇಳಿಸ್ಕೊ. ಏಯ್ ದೂರ ನಿಂತ್ಕೊಂತ ಹೇಳಿಲ್ವಾ? ನಿಂತ್ಕೊಳ್ಳಿ ದೂರ.
ಮಾವ ಈಗಲಾದ್ರು ಕೇಳಿಸ್ತಾ?
ನಮ್ಮ ಅಪ್ಪನಾನು ಕೇಳಿಸಿಲ್ಲ ಕಣಪ್ಪ.
ಅಯ್ಯೋ ಮಾವ, ಈ ಜನ್ಮಕ್ಕಾದ್ರೂ ನಿನಗೆ ಅರ್ಥ ಆಗೋದಿಲ್ಲ. ಸುಮ್ಮನೆ ನಿನ್ನ ಮಗಳ ಕೊಟ್ಟು ನನಗೆ ಮದುವೆ ಮಾಡು, ಆಮೇಲೆ ನಿಧಾನಕ್ಕೆ ಅರ್ಥ ಆಗೋಂಗೆ ಹೇಳ್ಕೊಡ್ತೀನಿ.
ಕೊನೆಗೂ ಈ ಮುಂಡೆ ಮಕ್ಕಳಿಗೆ ಸಿಕ್ಕಾಕಬಿಟ್ನಲ್ಲಪ್ಪ. ಅಯ್ಯೋ ಭಗವಂತ. ಅವ್ವ ಮಗನೇ, ಎಮ್ಗಿನ್ನು ನೀರು ಕುಡಿಸಿಲ್ಲಪ್ಪ, ಹೋಗು ನಾವು.
ಆ ಅದ ಅವಶ್ಯಕತೆನೇ ಇಲ್ವಲ್ಲ
ಏ ಏ ಮಾವ, ಏನು ಎಮ್ಮೆ ನೆಪ ಮಾಡ್ಕೊ ಹೋಯ್ತಾ ಇದೆಯಾ?
ಏನಪ್ಪ? ಅಯ್ಯೋ ದನಕ್ಕೆ ಕಟಾಕಿಲ್ಲ ಇರಯ್ಯ, ನೀರು ಕುಡಿಸ್ಬೇಕು, ಆಡು ಕುಡಿಯಲ್ಲ.
ಅಪ್ಪಯ್ಯ, ಅದೆಲ್ಲ ಬೆಳಿಗ್ಗೆ ಕುಡ್ಸ್ತಾ ಇದ್ದಾರೆ.
ಏ ಬಿಟ್ಟು ಬಾ ಹೋಗತ್ತಕ್ಕೆ.
ಏ ಮಾವ, ಏ ಎಲ್ಲ ಕಳ್ಳನ ಮಗನೇ ಮುರುಗ ಮಾವ, ನಿನ್ನ ಮಗಳ ಕೊಟ್ಟು ನನಗೆ ಮದುವೆ ಮಾಡ್ಬೇಕಾಯ್ತಂತ ತಪ್ಪಿಸ್ಕೊ ಓಡ್ತಾ ಇದೀಯಾ? ಎಲ್ಲಿ ಹೋದೆ ನೀನು? ನಜರಾಬಾದ್ ಆಟದೊಳಗೆ ನೀನು ಹಿಡ್ಕತೀನಿ, ನಿನ್ನ ಮಾತ್ರ ಬಿಡುದಿಲ್ಲ. ಹ್ಮ್ ಏನ್ಲಾ ಏನ್ಲಾ?
ನಾವು ಇಷ್ಟ್ ಆಡ್ದಿಲ್ಲ ಹಾಡು ಯಾವ್ದು ಅದು?
ಹಾ, ನಿನಗೆ ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ ಕಲ.
ನನಗೂ ಗೊತ್ತಿಲ್ಲ ಕಲ. ಓ,
ಹಿಂಗೊಂದ್ಸಲಿ ಅಂದ, ಹಿಂಗೊಂದ್ಸಲಿ ಅಂದ, ಏ ರಾಗ ತೆಗೆದು ತಾಳ ತಿಳಿಸ್ತಾ ಇದ್ದೆ. ಈಗ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಅಂತೀಯಲ್ಲ.
ಅದೇನಾಯ್ತು ಗೊತ್ತಲ್ಲ ಕಡೆಸಿ, ನಮ್ಮ ಮಾವ ಯಾರೂ ಹಾಡ್ದಿರೋ ಹಾಡ ಹಾಡುವನ್ನಲ್ಲ, ಅದಕ್ಕೆ ನಾನೊಂದು ಮೌನ ರಾಗ ಒತ್ತಾಗೋದು ಹಿಂಗೆ ಬುಟ್ಟಿ ಕಲ.
ಹಾ ಹಾ
ಅದ ಕೇಳ್ಬಿಟ್ಟು ನಮ್ಮ ಮಾವ ಬೇದತ್ಕೊಂಡು ನಂಗೆ ಓಡ್ತಾವನೆ.
ಹಾ.
ಅಲ್ಲಿ ನೋಡ್ಲ, ಅಲ್ಲಿ ಪಂಚ ಉದುರೋಯ್ತು ಅಂದ್ರೆ ಎತ್ಕೊಳ್ದೆ ಓಡ್ತಾವನೆ ಅಂದ್ರೆ ಇವನಿಗೆ ಗ್ಯಾರಂಟಿ ನೀರು ಬೇದಿನೇ ಹೊಡೆದಿರ್ಬೇಕು. ಬಲ ಇವ್ನು ಹಿಡಿಮ.